ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಡಯಾಲಿಸಿಸ್ ಕೇಂದ್ರವನ್ನು ಕೆಎಸ್ಟಿಎಲ್ ನಿಗಮದ ಅಧ್ಯಕ್ಷ ಮತ್ತು ಮುದ್ದೇಬಿಹಾಳ್ ಶಾಸಕರಾದ ಸಿಎಸ್ ನಾಡಗೌಡ್ರ ಅಪ್ಪಾಜಿಯವರು ಗುರುವಾರ ಉದ್ಘಾಟಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ನಾಡಗೌಡರವರು, ಮೂತ್ರಪಿಂಡ ಸಮಸ್ಯೆಗಳಿಗೆ ಒಳಗಾಗುವವರಿಗೆ ಅನುಕೂಲವಾಗಲೆಂದು ಈ ಡಯಾಲಿಸಿಸ್ ಕೇಂದ್ರವನ್ನು ಸ್ಥಾಪಿಸಲಾಗಿದೆ. ಇದು ಬಡವರಿಗೆ ವಿಶೇಷವಾಗಿ ಹೆಚ್ಚು ಸಹಾಯವಾಗುತ್ತದೆ. ಆರೋಗ್ಯವು ಅಮೂಲ್ಯ ಸಂಪತ್ತಾಗಿದೆ, ಅದಕ್ಕೆ ನಿಷ್ಕಾಳಜಿ ತೋರಿಸಬೇಡಿ ಎಂದು ಸಲಹೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಸಂಪತ್ ಗುಣಾರಿ, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸತೀಶ್ ತಿವಾರಿ, ಆಡಳಿತಾಧಿಕಾರಿ doctor Shrishail Hukkeri, doctor M B Biradar, doctor K D Gudabodi, ಸರ್ಕಾರಿ ಆಸ್ಪತ್ರೆ ವೈದ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ಸೊ ಡಿ ಸಿ ಡಿ ಸಿ ಅಂತ ಹೇಳಿ ಅವ್ರಿಗೆ ಇದು ಔಟ್ಸೋರ್ಸ್ ಮಾಡಿ ಕೊಟ್ಟಿದ್ದಾರೆ. ಅದೊಂದು ಎನ್ ಜಿ ಒ. ಸೊ ಗೌರ್ಮೆಂಟ್ನಲ್ಲಿ ಟ್ರೈನ್ಡ್ ಟೆಕ್ನಿಷಿಯನ್ಸ್ ಕೊರತೆ ಮತ್ತೊಂದು ಮೇಂಟೆನೆನ್ಸ್ ತೊಂದರೆ ಆಗಬಾರ್ದು ಅಂತ ಆ ಒಂದು ಎನ್ ಜಿ ಒಗೆ ಇವತ್ತು ದಿನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಅವ್ರಿಂದ ಸೆಟಪ್ ಮಾಡಿದ್ದಾರೆ. ಈಗ ಎರಡು ಡಯಾಲಿಸಿಸ್ ಮಷಿನ್ಸ್ ಇದೆ. ಸೊ ಇನ್ನೂ ಹೆಚ್ಚು ಬೇಕಾದರೂ ಕೂಡ ಕೊಡ್ತೀವಿ ಅಂತ ನಮ್ಮ ಡಿ ಎಚ್ ಅವರು ಹೇಳಿದ್ದಾರೆ. ಅವಶ್ಯಕತೆ ಬಂತು ಅಂದರೆ ಇನ್ನೂ ಒಂದು ನಾವು ಜಾಸ್ತಿ ಮಷಿನ್ ಮಷಿನ್ ಹಾಕಲಿಕ್ಕೆ ಎಲ್ಲ ಪ್ರೊವಿಷನ್ ಮಾಡಿದ್ದೀವಿ ಅಲ್ಲಿ ಅಂತ ಹೇಳ್ತಾರೆ. ಸೊ ಇದು ಎಲ್ಲ ಬಡ ಜನರಿಗೆ ಇದು ಬಹಳಷ್ಟು ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಅವರ ಜೀವನವನ್ನು ರಕ್ಷಣೆ ಮಾಡ್ತಕ್ಕಂಥ ಇದು ಒಂದು ಅನುಕೂಲ. ಇದರ ಸದುಪಯೋಗ ಪಡಿಸ್ಕೊಳ್ಳಿ ಜನರು ಮತ್ತು ವೈದ್ಯರ ಜೊತೆ ಎಲ್ಲರೂ ಸಹಕರಿಸಲಿ ಅಂತ ಕೇಳ್ತೀನಿ. ಆಮೇಲೆ ಡಯಾಲಿಸಿಸ್ಸು ಮಾಡಿದರೂ ಕೂಡ ನಮ್ಮ ಆಹಾರ ಏನು ಸೇವನೆ ಮಾಡ್ತೀವಿ ಮತ್ತು ನೀರನ್ನು ಕುಡಿಯೋದು, ಆಹಾರನ ಸೇವನೆ ಮಾಡೋದು, ಇವೆಲ್ಲ ಕೂಡ ಅದಕ್ಕೆ ಸಂಬಂಧ ಆಗ್ತವೆ. ನೀವು ಫಿಸಿಕಲ್ ಆ್ಯಕ್ಟಿವಿಟಿ ಸ್ವಲ್ಪ ಚೆನ್ನಾಗಿ ಇಟ್ಕೊಂಡ್ರೆ ಫಿಸಿಕಲ್ ಆ್ಯಕ್ಟಿವಿಟಿ ಚೆನ್ನಾಗಿ ಇಟ್ಕೊಂಡ್ರೆ ಬಹುತೇಕ ಭಾಳಷ್ಟು ಡಯಾಲಿಸಿಸ್ಸು ಕ್ರಮೇಣವಾಗಿ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇರ್ತವೆ. ಹೀಗಾಗಿ ಆಮೇಲೆ ಯಾರಾದರೂ ಇರ್ರಿಕವರಬಲ್ ಇಲ್ಲ, ಕಿಡ್ನಿ ಫೇಲ್ ಆಗಿಬಿಟ್ಟಿದ್ದಾವೆ, ಆಯುಷ್ಮಾನ್ ಭಾರತ್ ಯೋಜನೆ ಕೆಳಗಡೆ ಅಪ್ಲೈ ಮಾಡ್ಬೋದು. ಕಿಡ್ನಿ ಡೋನರ್ಸ್ ಎಲ್ಲಿ ಸಿಗ್ತಾರೋ ಅದನ್ನು ನೀವು ಕ್ಯೂನಲ್ಲಿ ಹೋದರೆ ಆ ಸಂದರ್ಭದಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಕೂಡ ಆಗುತ್ತೆ. ಸೊ ಇಲ್ಲಿ ಫಸ್ಟ್ ಬಂದ ತಕ್ಷಣ ಇವ್ರಿಗೆಲ್ಲ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಆಮೇಲೆ ಅವ್ರ ಫಿಸಿಷಿಯನ್ಸ್ ಕೂಡ ಅವ್ರಿಗೆ ಅಡ್ವೈಸ್ ಮಾಡ್ತಾರೆ. ತಾಳಿಕೋಟೆಗೆ ಇದು ಡಯಾಲಿಸಿಸ್ ಸೆಂಟ್ರ್ ಓಪನ್ ಆಗಿದ್ದು ಇವತ್ತು ಎಲ್ಲ ನನಗನ್ಕಿ ಭಾಳ ಸಂತೋಷ ಅನಿಸ್ತಾ ಇದೆ. ಬಡವ್ರು ಯಾಕಪ್ಪ ಅಂದರೆ ದೂರ ದೂರ ಹೋಗ್ಬೇಕಾಗ್ತದೆ, ಬಿಜಾಪುರ ಹೋಗಬೇಕು, ಮತ್ತೊಂದು ಹೋಗ್ಬೇಕು.
ಆಮೇಲೆ ಪ್ರೈವೇಟ್ನಲ್ಲಿ ಭಾಳ ಎಕ್ಸ್ಪ್ಲಾಯ್ಟೇಷನ್ ಇದೆ. ಪ್ರೈವೇಟ್ನಲ್ಲಿ ಒಂದು ಡಯಾಲಿಸಿಸ್ ಮಾಡ್ಕೊಂಬಂದರೆ ಕನಿಷ್ಠ ಎರಡೂವರೆ, ಮೂರು ಸಾವಿರ, ನಾಲ್ಕು ಸಾವಿರ ಡಿಪೆಂಡ್ಸ್. ಇದು free of cost. Free B P L card ಇದ್ದರೆ ಫ್ರೀ ಆಫ್ ಕಾಸ್ಟ್. ಬಡವರಿಗೆ ಭಾಳ ಉಳಿತಾಯ. ವಾರಕ್ಕೆ ಒಂದು ಸಲ, ಎರಡು ಸಲ, ಮೂರು ಸಲ ಡಯಾಲಿಸಿಸ್ ಮಾಡೋರಿಗೆ ಭಾಳ ಕಷ್ಟ ಆಗ್ತದೆ. ಸೊ ಇದು ಒಂದು ಸರ್ಕಾರ ಮಾಡಿದಂಥ ಈ ಯೋಜನೆಯನ್ನು ನಾನು ಸ್ವಾಗತ ಮಾಡ್ತೇನೆ ಮತ್ತು ಆ, ಎಲ್ಲ ನಮ್ಮ ವೈದ್ಯರಿಗೂ ಕೂಡ ಅವರಿಗೆ ಅಭಿನಂದಿಸ್ತೇನೆ. ಭಾಳ ಕಾಳಜಿ ತೊಗೊಂಡು ಇದನ್ನು ನಡೆಸ್ಕೊಂಡು ಹೋಗೋದಕ್ಕೆ ಮುತುವರ್ಜಿ ವಹಿಸಿದ್ದಾರೆ. ಡಿ ಎಚ್ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ.
Thank you sir.
Okay.
Sir, ಇಲ್ಲಿಯೇ ಕೆಲವು ಸಮಸ್ಯೆಗಳ ಬಗ್ಗೆ ಜರ ತಾಲೂಕಾ ಆಸ್ಪತ್ರೆಯ ಸವಲತ್ತುಗಳು ಸಾರ್ವಜನಿಕ ಸಿಗುವಂತ ಮಾಡಿ ಅದು ಅದು ತಾಲೂಕಾ ಮೇಲ್ದರ್ಜೆಗೆ ಏರಿಸಿದ್ರೆ ಒಂದು ಆಸ್ಪತ್ರೆ ಅದ್ರ ಬಗ್ಗೆ.
ಅದು ಏನಾಗಿದೆ, ಇದು ಒಂದೇ ಅಲ್ಲ, ಪಾಲಿಸಿ ಡಿಸಿಷನ್ ತಗೋಬೇಕಾಗಿದೆ. ಪಾಲಿಸಿ ಡಿಸಿಷನ್ ತಗೋಬೇಕಾಗಿದೆ. ಈ ರಾಜ್ಯದಲ್ಲಿ ಎಲ್ಲೆಲ್ಲಿ ಈಗ ಹೊಸ ತಾಲೂಕಾ ಎಲ್ಲೆಲ್ಲಿ ಆಗಿದಾವೆ, ಕೊನೆಯ ಪಕ್ಷ ಅಲ್ಲಾದರೂ ನೀವು ಅಪ್ಗ್ರೇಡ್ ಮಾಡಿ ಅದನ್ನು ತಾಲೂಕಾ ಆಸ್ಪತ್ರೆ ಮಾಡಬೇಕು ಅನ್ನುವಂಥದ್ದು ಆ, ನಮ್ಮ ಒತ್ತಾಯ ಇದೆ ಸರ್ಕಾರದ ಮೇಲೆ. ಸೊ ಅದೊಂದು ಪಾಲಿಸಿ ಡಿಸಿಷನ್ ತೊಗೊತಾರೆ. ಪಾಲಿಸಿ ಡಿಸಿಷನ್ ತೊಗೊಂಡಾಗ, ಅಪ್ಲೈ ಆದಾಗ ಖಂಡಿತವಾಗಿ ಇದು ಕೂಡ ಮೇಲ್ದರ್ಜೆಗೆ ಏರಿಸ್ತದೆ.
ಅವಾಗ ಹೆಚ್ಚು ಸ್ಪೆಷಲಿಸ್ಟ್ ಬರ್ತಾರೆ ಸಾಹೇಬ್ರ.
ಬರ್ತಾರೆ, ಹೆಚ್ಚು ಸ್ಪೆಷಲಿಸ್ಟ್
ಈಗ ಐದಿನ ಇನ್ನೂ ಒಂದು ಎಕ್ಸ್ಟ್ರಾ ಆರು ಮಂದಿ ಅದಾರ ಸರ್.
ಬರ್ತಾರೆ.
ಗೌರ್ಮೆಂಟ್ ಪೋರ್ಷನ್ ಸ್ಯಾಂಕ್ಷನ್ ಇಷ್ಟೇ ಇರ್ತದೆ ಹೆಚ್ಚಿಗೆ ಹಿಂಗೆ.
ಸರ್, ಇದಕ್ಕಿಂತ ಪೂರ್ವದಲ್ಲಿ ಒಂದು ಇಲ್ಲಿ ಒಂದು ಸಮಸ್ಯೆ ಆದಾಗ ತಾವು ಬಂದು ಸ್ಟಾಫ್ದೆಲ್ಲ ಮೀಟಿಂಗ್ ಅದು ತೊಗೊಂಡ್ರಿ, ಅದ್ರ ಬಗ್ಗೆ ಒಂದು ಕ್ರಮ ವಹಿಸಬೇಕಾದಕ್ಕೆ ಪ್ರಯತ್ನ ಮಾಡಿದ್ರೆ ಮತ್ತೊಂದು ಘಟನೆ ಇತ್ತೀಚೆಗೆ ಮತ್ತೆ ಆಗಿದೆ.
ಏನಾಗಿದೆ ನಿಮ್ಗೆ ಹೇಳ್ಬಿಡ್ತೀನಿ. Doctors are also human beings. ಅವ್ರಿಗೂ ಕೂಡ ಬಹಳ ಗೌರವದಿಂದ ನಾವು ಕಾಣಬೇಕು. ಡಾಕ್ಟರ್ಸಿಗೆ ಕೊನೆ ಗಳಿಗೆಯಲ್ಲಿ ಬಂದು ಕಾಂಪ್ಲಿಕೇಶನ್ ಇದ್ದಂಥ ಡೆಲಿವರಿ ಆಗಿರ್ಬೋದು ಅಥವಾ ಮತ್ತೇನಾರು ಒಂದು ಸಮಸ್ಯೆ ಇದ್ದಾಗ ಲಾಸ್ಟ್ ಮಿನಿಟ್ ನಾವು ಬಂದು ಮಾಡಿದಾಗ ಅದು ಏನಾದರೂ ಆಯಿತು ಅಂತಂದರೆ ಪಾಪ ಅನ್ನೆಸೆಸರ್ಲಿ ನಾವು ಡಾಕ್ಟ್ರಿಗೆ ಅಪರಾಧಿ ಅಂತ ಮಾಡಬಾರ್ದು. ಡಾಕ್ಟ್ರಿಗೆ ಏನು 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 ಡಾಕ್ಟ್ರಿಗೆ ಏನು ಇಂಟ್ರೆಸ್ಟು? ಡಾಕ್ಟ್ರು ಯಾಕೆ ಜೀವ ಉಳ್ಸೋದಕ್ಕೆ ಅವರು ಅದರಲ್ಲಿ ಅವ್ರು ಓದ್ ತೊಗೊಂಡು ಆ ಕೆಲಸ ಮಾಡ್ತಿರ್ತಾರೆ. ಎಲ್ಲರೂ ಜೀವ ಉಳ್ಸಕ್ಕೆ ಮಾಡ್ತಾರೆ ಅವ್ರು, ಯಾರ್ದಾರ ಜೀವ ಕಳ್ಯಾಕೆ ಮಾಡೋದಿಲ್ಲ. ನಾವು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ, ಜನರು ಅರ್ಥ ಮಾಡ್ಕೋಬೇಕಾಗ್ತದೆ. There is a risk involved also. ಯಾವಾಗಲೂ ಕೂಡ ಕ್ರಿಟಿಕಲ್ ಆದಾಗ ನಾವು ರಿಸ್ಕ್ ಫ್ಯಾಕ್ಟರ್ ಇದ್ದಾಗ ಡಾಕ್ಟರ್ಸು ಎಷ್ಟು ತಮ್ಮ ಆ, ಆ, ಪ್ರಯತ್ನವನ್ನು ಮಾಡಬೇಕು, ಮಾಡಿರ್ತಾರೆ. ಅದಾಗೂ ಕೂಡ ಒಮ್ಮೊಮ್ಮೆ ದೈವ ಇಚ್ಛೆ ಆಗೋದಿಲ್ಲ. ಅದನ್ನು ಸ್ವಲ್ಪ ಸಮಾಧಾನದಿಂದ, ನೆಗ್ಲಿಜೆನ್ಸ್ ಇದ್ದರೆ ನಾವು ಯಾರೂ ಟಾಲರೇಟ್ ಮಾಡೋದು ಬೇಡ. ಅವ್ರು ನೆಗ್ಲಿಜೆನ್ಸ್ ಮಾಡಿದ್ದಾರೆ, ಅದು ಮಾಡಿದ್ದಾರೆ, that's a secondary issue. We will not, no one will tolerate it. But negligence ಇರ್ಲಾರ್ದೇ ಆರೋಪ ಮಾಡೋದು, ಗಲಾಟೆ ಮಾಡೋದು, ದವಾಖಾನೆ ಬಂದು ಬಂದ್ ಮಾಡಿಸೋದು, ಬೇರೆಯವ್ರಿಗೆ ಎಷ್ಟು ತೊಂದರೆ ಮಾಡ್ತಾರೆ. ಹೀಗಾಗಿ ಏನಾಗಿದೆ, ಭಾಳಷ್ಟು ಡಾಕ್ಟರ್ಸು ಯಾಕೆ ಬೇಕಪ್ಪ ನಾವು ಪ್ರಾಕ್ಟೀಸ್ ಮಾಡೋದು ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. ನಾವು ಸೆನ್ಸ್ ಆಫ್ ರೆಸ್ಪಾನ್ಸಿಬಿಲಿಟಿ ಬೇಕು ಸಿವಿಲಿಯನ್ಸ್ನಲ್ಲಿ. ಹಾಂ.